ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡ್ತೀರಾ. ಹಾಗೆ ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ತಿಳ್ಕೊಬೋದು. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಲೈಕ್ ಮಾಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಸೊ ಒಂದು ಚಿಕ್ಕದೊಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗಿನ್ನೂ ಕೂಡ ಮೋಟಿವೇಶನ್ ಸಿಗತ್ತೆ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಬನ್ನಿ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ನೀವು ತಮ್ಮನೆಲ್ಲ ನೋಡಿರೋ ಹಾಗೆ ಲಕ್ಷಾಂತರ, ಅದರಲ್ಲೂ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಂತೂ ಕ್ಯಾನ್ಸಲೇಷನ್ ಮಾಡ್ತಾನೆ ಇದ್ದಾರೆ. ಬಟ್ ಇವಾಗ ಏನಂದರೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಒಪ್ಪಿಗೆನ ಕೊಟ್ಟಿದ್ದಾರೆ. ಯಾರೆಲ್ಲ ಅನರ್ಹ B P L ration card ಅಂದರೆ ಯಾರೆಲ್ಲ ಫೈನಾನ್ಷಿಯಲಿ ಚೆನ್ನಾಗಿರ್ತಾರೆ, ಸೊ ಅವ್ರದ್ದೆಲ್ಲ ಬಿ ಪಿ ಎಲ್ ಕಾರ್ಡ್ನೆಲ್ಲ ಕ್ಯಾನ್ಸಲೇಷನ್ ಮಾಡಬೇಕು ಅಂತಿದ್ರು. ಬಟ್ ಇವಾಗ ಅದನ್ನು ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಮಾಡೋಕ್ಕೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಒಪ್ಕೊಂಡಿದ್ದಾರೆ. ಅದಕ್ಕೆ ಒಪ್ಪಿಗೆನ ಸೂಚಿಸಿದ್ದಾರೆ. ಬಟ್ ಆ ಒಪ್ಪಿಗೆ ಸೂಚಿಸಿದ್ದಾರೆ, ಬಟ್ ಅದನ್ನು ಬಿ ಪಿ ಎಲ್ಲಿಂದ ಎ ಪಿ ಎಲ್ಲಿಗೆ ಕನ್ವರ್ಟ್ ಮಾಡೋಕ್ಕೆ ಮುಂಚೆ ನಿಮಗೊಂದು ಆಪ್ಷನ್ನ ಕೊಟ್ಟಿದ್ದಾರೆ. ಸೊ ಇದು ತುಂಬಾ ಇಂಪಾರ್ಟೆಂಟು. ಸೊ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ನೋಡಿ. ಅಕಸ್ಮಾತ್ ನಿಮ್ಮದು ಏನಾದ್ರು ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗಿದೆ, ನಿಮ್ಮದು ಅಥವಾ ನಿಮ್ಮ ಹತ್ತಿರ ಅವ್ರದ್ದು, ನಿಮ್ಗೆ ಗೊತ್ತಿರೋರು, ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಯಾವುದೇ ಇದ್ದರೂ ಕೂಡ ದಯವಿಟ್ಟು ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಏನು ಆಪ್ಷನ್ನ ಕೊಟ್ಟಿದ್ದಾರೆ ಅಂದರೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಇವಾಗ ಯಾರ್ದೆಲ್ಲ ಅನರ್ಹ B P L ration card ಅಂತ ಆಲ್ರೆಡಿ ರೆಕಗ್ನೈಸ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರದಿಂದನೂ ಕೂಡ ಏಳು ಲಕ್ಷದ ಎಪ್ಪತ್ತಾರು ಸಾವಿರದ ಇನ್ನೂರ ಆರು ಅನರ್ಹ B P L ration card ಅಂತ ಗುರುತಿಸಿ ಹೇಳಿದ್ದಾರೆ ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯ ಸರ್ಕಾರದವರಿಗೆ. ಹಾಗೆ ರಾಜ್ಯ ಸರ್ಕಾರದವರು ಕೂಡ ಕೆಲವು ಅನರ್ಹ B P L ration card ಅಂತ ಗುರುತಿಸಿದ್ದಾರೆ. ಕೇಂದ್ರ ಸರ್ಕಾರದಿಂದ ಅನರ್ಹ B P L ration card ಅಂತ ಗುರುತಿಸಿರೋದು ಏಳು ಲಕ್ಷದ ಎಪ್ಪತ್ತಾರು ಸಾವಿರದ ಇನ್ನೂರ ಆರು ವೆರಿಫೈ ಮಾಡಿ ಅದನ್ನು ಲಿಸ್ಟ್ನ ಕಳಿಸಿದ್ದಾರೆ ಕೇಂದ್ರ ಸರ್ಕಾರದವರು. ಬಟ್ ಇವಾಗ ರಾಜ್ಯ ಸರ್ಕಾರದವರು ಕೂಡ ಮತ್ತೆ ವೆರಿಫಿಕೇಷನ್ ಮಾಡಿದಾಗ ಅವರಿಗೆ ಸಿಕ್ಕಿರೋ ಅಂಥದ್ದು ಹದಿಮೂರು ಲಕ್ಷದ ಎಂಬತ್ತೇಳು ಸಾವಿರದ ಆರುನೂರ ಐವತ್ತೊಂದು ಅನರ್ಹ B P L ration card ಅಂತ ನಮ್ಮ ರಾಜ್ಯ ಸರ್ಕಾರದವರು ಕೂಡ ಗುರುತಿಸಿರೋದು. ಬಟ್ ಇವಾಗ ಏನು ಹೇಳಿದ್ದಾರೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಅಂದರೆ, ಈ ಅನರ್ಹ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಅಂತ ಏನು ಗುರುತಿಸಿ ಕ್ಯಾನ್ಸಲೇಷನ್ ಮಾಡಿದ್ದಾರೆ, ಅದರಲ್ಲಿ ಅಕಸ್ಮಾತ್ ಮಿಸ್ ಆಗಿ ಅರ್ಹರ್ದು ಕೂಡ ಏನಾದರೂ ಕ್ಯಾನ್ಸಲೇಷನ್ ಆಗಿದೆ, ಇಲ್ಲಪ್ಪ ನಾವು ಯಾವುದೇ ರೀತಿ ನಮ್ಮದು ಇನ್ಕಮ್ಮು ಕೂಡ ಅಷ್ಟೊಂದಿಲ್ಲ, ಹಾಗೆ ನಾವು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇಲ್ಲ, ಜಿ ಎಸ್ ಟಿ ಪೇಯರ್ಸ್ ಇಲ್ಲ, ಹಾಗೆ ಯಾವುದೇ ರೀತಿ ಗೌರ್ಮೆಂಟ್ ಜಾಬಲ್ಲಿ ಇಲ್ಲ ಅಂದರೂ ಕೂಡ ನಮ್ಮದು ಕ್ಯಾನ್ಸಲೇಷನ್ ಆಗಿದೆ ಅಂದರೆ ನಿಮಗೆ ನಲವತ್ತೈದು ದಿನಗಳ ಕಾಲ ಕಾಲಾವಕಾಶನ ಕೊಟ್ಟಿದ್ದಾರೆ. ಹೌದು, ಈ ನಲವತ್ತಂದರೆ ನಿಮ್ದು ಏನಾರು ನೀವು ಅರ್ಹರಿದ್ದರೂ ಕೂಡ ನಿಮ್ದು ಕ್ಯಾನ್ಸಲ್ ಆಗಿದೆ ಅಂದರೆ ನಿಮಗೆ ಫಾರ್ಟಿ ಫೈವ್ ಡೇಸ್ ಟೈಮ್ ಕೊಟ್ಟಿದ್ದಾರೆ. ಸೊ ನೀವೆಲ್ಲ ಏನು ಮಾಡಬೇಕು ಅಂದರೆ ನಿಮ್ಮ ನಿಮ್ಮ ಪ್ಲೇಸಲ್ಲಿ ತಾಲೂಕು ಆಫೀಸಲ್ಲಿ ಆಹಾರ ಇಲಾಖೆ ಇರುತ್ತಲ್ಲ, ಫುಡ್ ಡಿಪಾರ್ಟ್ಮೆಂಟ್, ಅಲ್ಲಿ ಹೋಗಿ ನೀವು ನಿಮಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ನೆಲ್ಲ ಕೊಡಬೇಕಾಗತ್ತೆ. ಅಂದರೆ ನಿಮ್ಮ ರೇಷನ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಅಥವಾ ನಿಮ್ಮ ಪ್ಯಾನ್ ಕಾರ್ಡ್ ಜೆರಾಕ್ಸ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು, ಪ್ರತಿಯೊಂದು ಡಾಕ್ಯುಮೆಂಟ್ನು ಕೂಡ ಸಬ್ಮಿಟ್ ಮಾಡಿ. ಇಲ್ಲ ನಮ್ಮದು ಅನರ್ಹರು ಅಂತ ನಮ್ಮ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಬಟ್ ನಾವು ಅರ್ಹರಿದ್ದೀವಿ, ನಾವು ಯಾವುದೇ ರೀತಿ ಬಿಲೋ ಪಾವರ್ಟಿ ಲೈನಲ್ಲೇ ಇದ್ದೀವಿ, ನಮ್ಮದು ಕ್ಯಾನ್ಸಲೇಷನ್ ಆಗಿದೆ, ಸೊ ನಮಗೆ ಮತ್ತೆ ಆ್ಯಕ್ಟಿವೇಶನ್ ಮಾಡಿಕೊಡಿ ಅಂತ ಮನವಿ ಕೊಟ್ಟರೆ ಅವ್ರು ವೆರಿಫೈ ಮಾಡಿ ನೀವು ಅರ್ಹರಿದ್ದೀರಪ್ಪ ಬಿ ಪಿ ಎಲ್ ಕಾರ್ಡಿಗೆ, ಮಿಸ್ ಆಗಿ ನಿಮ್ದು ಕ್ಯಾನ್ಸಲೇಷನ್ ಆಗಿದೆ ಅಂತ ಅವರಿಗೆ ಕನ್ಫರ್ಮ್ ಆಯಿತು ಅಂತಂದರೆ ನಿಮಗೆ ಮತ್ತೆ ಬಿ ಪಿ ಎಲ್ ಕಾರ್ಡ್ನ ಆ್ಯಕ್ಟಿವೇಟ್ ಮಾಡಿಕೊಡ್ತಾರೆ. ಸೊ ಈ ಆಪರ್ಚುನಿಟಿನ ಮಿಸ್ ಮಾಡಬೇಡಿ. ನೀವು ನಿಮ್ದು ಏನಾದ್ರು ಕ್ಯಾನ್ಸಲ್ ಆಗಿದೆ, ಈಗ ಫಾರ್ಟಿ ಫೈವ್ ಡೇಸ್ ಆದರೂ ಕೂಡ ನಿಮ್ಮ ಕಡೆಯಿಂದ ಯಾವುದೇ ರೀತಿ ರೆಸ್ಪಾನ್ಸ್ ಬಂದಿಲ್ಲ ಅಂತ ಅಂದರೆ ಓಕೆ ಇವ್ರು ಅನರ್ಹರೇ ಇದ್ದಾರೆ, ಇವ್ರದ್ದು ಕ್ಯಾನ್ಸಲೇಷನ್ ಮಾಡಿಬಿಡಿ, ಅಂದರೆ ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡಿಬಿಡಿ ಅಂದರೆ ಇವಾಗ ಯಾರ್ಯಾರೆಲ್ಲ ಫಾರ್ಟಿ ಫೈವ್ ಡೇಸ್ ಆದರೂ ಕೂಡ ನಿಮ್ದು ಏನು ಡಾಕ್ಯುಮೆಂಟ್ ಏನು ಕೂಡ ಸಿಕ್ಕಿಲ್ಲ ಅಂದರೆ ಅವರು ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಮಾಡ್ತಾರೆ. ಮತ್ತು ನೀವು ಮತ್ತೆ ಬಿ ಪಿ ಎಲ್ ಕಾರ್ಡಿಗೆ ಯಾವುದೇ ರೀತಿ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಈ ಚಾನ್ಸು ಕೂಡ ಮತ್ತೆ ಮತ್ತೆ ಕೊಡಲ್ಲ. So forty five days time ಕೊಟ್ಟಿದ್ದಾರೆ. ಅಷ್ಟರೊಳಗೆ ನೀವು ತಾಲೂಕು ಆಫೀಸಲ್ಲಿ ಆಹಾರ ಇಲಾಖೆ ಫುಡ್ ಡಿಪಾರ್ಟ್ಮೆಂಟಿಗೆ ಹೋಗಿ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ನೆಲ್ಲ ಕೊಟ್ಟರೆ ಅವ್ರು ವೆರಿಫೈ ಮಾಡಿ ಖಂಡಿತ ಆ್ಯಕ್ಟಿವೇಶನ್ ಮಾಡಿಕೊಡ್ತಾರೆ. ಸೊ ಮಿಸ್ ಮಾಡಬೇಡಿ. ನೀವು ಮನೇಲೇ ಕೂತ್ರೆ ಅಥವಾ ಕ್ಯಾನ್ಸಲ್ ಆಗಿದೆ ಅಂತ ಸುಮ್ಮನೆ ಆಗಿಬಿಟ್ರೆ ನಿಮ್ದು ಯಾರು ಅವರಾಗೆ ಹುಡ್ಕೊಂಬಂತು ನಿಮ್ದು ಆ್ಯಕ್ಟಿವೇಟ್ ಮಾಡಿಕೊಡೋದಿಲ್ಲ. ಸೊ ನೀವು ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಗೆ ನಿಜವಾಗ್ಲೂ ಅರ್ಹರಿದ್ದೀರಾ ಅಂತ ಆದರೆ ಖಂಡಿತ ಹೋಗಿ ಡಾಕ್ಯುಮೆಂಟ್ನ ಕೊಡಿ, ಖಂಡಿತ ನಿಮಗೆ ಆ್ಯಕ್ಟಿವೇಟ್ ಮಾಡಿಕೊಡ್ತಾರೆ. ಯಾಕಂದರೆ ಈಗ ಬಿ ಪಿ ಎಲ್ ಕಾರ್ಡ್ ಇತ್ತು ಅಂದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳಿದೆ, ಸಾಕಷ್ಟು ಬೆನಿಫಿಟ್ಸ್ನ ಕೊಡ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ನೀವು ಅರ್ಹರಿದ್ದೀರಾ ನಿಜವಾಗ್ಲೂ ಅಂತಂದರೆ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಬೇಗ ಹೋಗಿ ಡಾಕ್ಯುಮೆಂಟ್ನ ಕೊಡಿ. ನಲವತ್ತೈದು ದಿವಸಗಳ ಕಾಲ ಇನ್ನೂ ಟೈಮ್ ಇದೆ. ಸೊ ಹಂಗಂತ ನೀವು ನಲವತ್ತೈದು ದಿವಸ ಇದೆ ಅಂತ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ನೀವು ಬೇಗ ಕೊಟ್ಟರೆ ನಿಮ್ಮದು ಬೇಗ ವೆರಿಫೈ ಮಾಡಿ ಆ್ಯಕ್ಟಿವೇಟ್ ಮಾಡಿಕೊಡ್ತಾರೆ. I hope ನಿಮಗೆ ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು, ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ gruhalakshmi ಯೋಜನೆ ಬಗ್ಗೆ ಕೂಡ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ, ನಾನು ಅದನ್ನ ಹಿಂದಿನ ವಿಡಿಯೋದಲ್ಲಿ ಮಾಡಿ ತಿಳಿಸಿದ್ದೀನಿ. ಸೊ ಇಂಟ್ರೆಸ್ಟ್ ಇತ್ತು ಅಂತಂದರೆ ಆ ವಿಡಿಯೋನ ಕೂಡ ಚೆಕ್ ಮಾಡ್ಬೋದು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.